ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to ರೈತನ ಹೆಂಡತಿ ಚಾನೆಲ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ನೋಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಿಮಗೆ ತೋರಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಎಷ್ಟೊಂದು ಬ್ಲೌಸ್ಗಳನ್ನು ಸ್ಟಿಚಿಂಗ್ ಮಾಡಿದ್ದೀನಿ, ಹಾಗೆ ಯಾವ ಥರ ಒಂದು ಬ್ಲೌಸನ್ನು ಡಿಸೈನ್ ಮಾಡಿದ್ದೀನಿ ನಮ್ಮ ಹಳ್ಳಿ ಕಡೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ತುಂಬ ಸುಂದರವಾಗಿರುವಂಥ ಒಂದು ಬ್ಲೌಸ್ ಡಿಸೈನ್ಗಳು ಯಾವ ಥರ ಒಂದು ಮಾಡಿದ್ದೀನಿ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ನೋಡಿ, ಇದು ಪ್ಲೇನ್ ಬ್ಲೌಸಲ್ಲಿ ಮಾಡಿರುವಂಥ ಒಂದು ಡಿಸೈನು. ಪ್ಲೇನ್ ಬ್ಲೌಸಲ್ಲಿ ಸಾದಾ ಒಂದು ಪ್ಲೇನ್ ಬ್ಲೌಸಲ್ಲಿ ಯಾವ ಥರ ಒಂದು ಡಿಸೈನನ್ನು ಮಾಡಿದ್ದೀನಿ ಅಂತ ನೋಡಿ. ಈ ಥರ ಒಂದು ಡೋರಿ ಮಾಡಿಬಿಟ್ಟು ಈ ಥರ ಒಂದು ಸಿಂಪಲ್ಲಾಗಿ ಈ ಥರ ಒಂದು ಡಿಸೈನನ್ನು ಕೊಟ್ಟಿರುವಂಥದ್ದು. ಇದು ಕೂಡ ವೇರ್ ಮಾಡಿದಾಗ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಕೆಲವೊಂದು ಸತಿ ನೋಡಿ, ನೆಕ್ಕಿಗೆ ಔಟ್ಲೈನೆಲ್ಲ ನಾವು ಮಗ್ಗಿ ಕೊಡ್ತಾಯಿದ್ವಿ ಮುಂಚೆ, ಮತ್ತು ಬೇರೆ ಡಿಸೈನ್ಗಳೆಲ್ಲ ಮಾಡ್ತಾಯಿದ್ವಿ. ಕೆಲವೊಂದು ಸತಿ ಅವರು ಡಿಸೈನ್ ಮಾಡು ಅಂತ ಹೇಳ್ತಾರೆ, ಬಟ್ ಬಟ್ಟೆ ಸಾಲ್ತಾ ಇರೋದಿಲ್ಲ. ಅಲ್ಲಿ ಇದ್ದಿರುವಂಥ ಒಂದು ಬಟ್ಟೆಯಲ್ಲೇ ಸಿಂಪಲ್ಲಾಗಿ ಸುಂದರವಾಗಿ ಮಾಡುವಂಥ ಒಂದು ಡಿಸೈನ್ ಅಂತಲೇ ಹೇಳ್ಬೋದು. ನೋಡಿ ಹೇಗಾಗಿದೆ ಅಂತ. ಈ ಒಂದು ಡಿಸೈನ್ಗೆ ನಾನು ಎಷ್ಟು ಅಮೌಂಟನ್ನು ಚಾರ್ಜ್ ಮಾಡ್ತೀನಿ ಅನ್ನೋದು ಕೂಡ ನಿಮಗೆ ಖಂಡಿತವಾಗ್ಲೂ ಕೊನೆಯ ತನಕ ನಮ್ಮ ವಿಡಿಯೋ ನೋಡಿ. ನಾನು ಲಾಸ್ಟಲ್ಲಿ ನಿಮಗೆ ಯಾವ್ಯಾವ ಬ್ಲೌಸ್ಗೆ ಎಷ್ಟನ್ನು ಅಮೌಂಟನ್ನು ತೊಗೊಂಡೆ ಅನ್ನೋದನ್ನು ಖಂಡಿತವಾಗ್ಲೂ ಹೇಳ್ತೀನಿ. ನೋಡಿ, ಈ ಥರ ಒಂದು ಬ್ಲೌಸ್ ಡಿಸೈನನ್ನು ಮಾಡಿರುವಂಥದ್ದು. ಹಾಗೆ ನೋಡಿ, ಇದು ಸೀರೆದೆ ಬ್ಲೌಸು. ಈ ಒಂದು ಬ್ಲೌಸ್ಗೆ ನಾನು ಎಷ್ಟು ದುಡ್ಡನ್ನು ಚಾರ್ಜ್ ಮಾಡ್ತೀನಿ, ಯಾವ ಥರ ಒಂದು ಡಿಸೈನ್ ಮಾಡ್ತೀನಿ ಅನ್ನೋದು ಕೂಡ ನಿಮಗೆ ತೋರಿಸ್ತೀನಿ. ಡಿಸೈನ್ ಮಾಡಿದ್ದೀನಿ ಅನ್ನೋದನ್ನು ನಿಮಗೆ ಇವಾಗ ತೋರಿಸ್ತೀನಿ. ಚಾರ್ಜಸ್ ಕೂಡ ಆಮೇಲೆ ಲಾಸ್ಟಲ್ಲಿ ನಿಮಗೆ ಹೇಳ್ತೀನಿ. ನೋಡಿ, ಈ ಡಿಸೈನ್ಗೆ ಇದು ಸ್ಲೀವಲ್ಲಿ ಈ ಥರ ಒಂದು ಪಿಂಕ್ ಕಲರ್ ಬಂದಿರೋದ್ರಿಂದ ಪಿಂಕ್ ಕಲರಲ್ಲಿ ಈ ಥರ ಒಂದು ಮಗ್ಗಿಯನ್ನು ಕೊಟ್ಟಿರುವಂಥದ್ದು. ಸೀರೆದೇ ನಾವು ಇದಕ್ಕೆ ಮಗ್ಗಿಯನ್ನು ಕೊಟ್ಟರೆ ಖಂಡಿತವಾಗ್ಲೂ ಕಾಣಿಸೋದಿಲ್ಲ, ಚೆನ್ನಾಗಿಯೂ ಕಾಣೋದಿಲ್ಲ. ಹಾಗಾಗಿ ನಾನು ಬೇರೆ ಒಂದು ಬಟ್ಟೆಯನ್ನು ಇದಕ್ಕೆ ಮ್ಯಾಚ್ ಆಗುವಂಥ ಒಂದು ಪಿಂಕ್ ಕಲರ್ ಬಟ್ಟೆಯನ್ನು ತೊಗೊಂಡ್ಬಿಟ್ಟು ಈಗ ಇದಕ್ಕೆ ಈ ಥರ ಒಂದು ಮಗ್ಗಿ ಡಿಸೈನನ್ನು ಮಾಡಿಬಿಟ್ಟು ಈ ಥರ ಒಂದು ಮಗ್ಗಿಯನ್ನು ಕೊಟ್ಟಿರುವಂಥದ್ದು. ಫ್ರಂಟಲ್ಲಿ ಯಾವುದೇ ಒಂದು ಡಿಸೈನನ್ನು ಮಾಡಿಲ್ಲ, ಪೈಪಿಂಗ್ ಮಾತ್ರ ಕೊಟ್ಟಿದ್ದೀನಿ. ನೋಡಿ, ಈ ಥರ ಒಂದು ಡೋರಿಯನ್ನು ಮಾಡಿದ್ದೀನಿ, ಹೇಗೆ ಬಂದಿದೆ ಅಂತ ಹೇಳಿ. ನಾನು ತೋರಿಸಿರುವಂಥ ಡಿಸೈನ್ಗಳು ನಿಮಗೆ ಇಷ್ಟ ಆದರೆ, ಹಾಗೆ ನಿಮ್ಮ ಊರಲ್ಲಿ ಯಾವ ಡಿಸೈನ್ಗೆ ಎಷ್ಟು ದುಡ್ಡನ್ನು ತಗೋತೀರಾ ಅನ್ನೋದು ಕೂಡ ನನಗೆ ತಿಳಿಸಿ. ನೋಡಿ, ಇದು ಒಂದು ಪ್ಲೇನ್ ರೆಡ್ ಕಲರ್ ಬ್ಲೌಸ್. ಇದು ಇದು ಒಂದು ಪ್ಲೇನ್ ಬ್ಲೌಸ್ ಆಗಿರೋದ್ರಿಂದ ಇದು ಕೂಡ ಸಿಂಪಲ್ಲಾಗಿ ಡಿಫ್ರೆಂಟಾಗಿ ಒಂದು ಸ್ವಲ್ಪ ಚೇಂಜಸ್ ಇರಲಿ ಡಿಸೈನಲ್ಲಿ ಅಂದ್ಬಿಟ್ಟು ಮಾತ್ರ ಔಟ್ಲೈನ್ ಫುಲ್ಲ ಮಗ್ಗಿ ಕೊಡ್ತಾ ಇದ್ವಿ ಮುಂಚೆ. ಬಟ್ ಆದರೆ ಇವಾಗ ಸ್ವಲ್ಪ ಚೇಂಜಸ್ ಮಾಡಿಬಿಟ್ಟು ಈ ಥರ ಒಂದು ಸ್ವಲ್ಪ ಸ್ವಲ್ಪ ಮಧ್ಯೆ ಗ್ಯಾಪನ್ನು ಕೊಟ್ಬಿಟ್ಟು ಈ ಥರ ಒಂದು ಡಿಸೈನನ್ನು ಮಾಡಿರುವಂಥದ್ದು. ಇದು ಕೂಡ ವೇರ್ ಮಾಡಿದಾಗ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ, ತುಂಬ ಅಂದರೆ ತುಂಬ ಚೆನ್ನಾಗುತ್ತೆ. ನೀವು ಕೂಡ ಒಂದು ಸತಿ ಟ್ರೈ ಮಾಡಿ ನೋಡಿ. ಆಲ್ರೆಡಿ ನೀವು ಟ್ರೈ ಮಾಡಿದರೆ, ನೀವು ಈ ಥರ ಒಂದು ಟ್ರೈಯನ್ನು ಮಾಡಿದರೆ ಈ ಬ್ಲೌಸ್ಗೆ ಎಷ್ಟು ಡಿಸೈನಿಗೆ, ಈ ಒಂದು ಡಿಸೈನಿಗೆ ಎಷ್ಟು ದುಡ್ಡು ತೊಗೋತಿದ್ದೀರಾ ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಹಾಗೆ ನೋಡಿ, ಇದು ಒಂದು ಪ್ಯಾಚ್ ವರ್ಕ್ ಬ್ಲೌಸ್ ಇದು. ಈ ಒಂದು ಸೀರೆ ನೋಡಿ ಈ ಥರ ಈ ಕಲರಲ್ಲಿ ಇರುವಂಥದ್ದು. ಆ ಕಲರ್ದೇ ಈ ಬಟ್ಟೆನ ತೊಗೊಂಡ್ಬಿಟ್ಟು ನಾನು ಈ ಥರ ಒಂದು ಬ್ಲೌಸ್ಗೆ ಪ್ಯಾಚ್ ವರ್ಕನ್ನು ಮಾಡಿರುವಂಥದ್ದು. ಇದು ಒಂದು ಸೈಡಲ್ಲಿ ಮಾತ್ರ ಸ್ಲೀವಲ್ಲಿ ಬಾರ್ಡ್ರ್ ಬಂದಿರೋದ್ರಿಂದ ಎರಡೂ ಕಡೆ ಬ್ಯಾಕಲ್ಲಿ ಡಿಸೈನ್ ಮಾಡಲಿಕ್ಕೆ ಬಟ್ಟೆ ಇಲ್ಲ ಅಂದ್ಬಿಟ್ಟು ಸೀರೆದೇ ಸ್ವಲ್ಪ ಈ ಬಟ್ಟೆ ತೊಗೊಂಡ್ಬಿಟ್ಟು ನಾನು ಡಿಸೈನ್ ಮಾಡಿರುವಂಥದ್ದು. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಹಾಗೆ ಔಟ್ಲೈನ್ ಕೂಡ ಪೈಪಿಂಗ್ ತುಂಬ ನೀಟಾಗಿ ಪರ್ಫೆಕ್ಟಾಗಿ ಬಂದಿದೆ ಅಂತ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಒಂದು ಡಿಸೈನ್ಗೆ ನಿಮ್ಮ ಹಳ್ಳಿ ಕಡೆ ಆಗಲಿ ಅಥವಾ ಸಿಟಿ ಕಡೆ ಆಗಲಿ, ಸಿಟಿಯವರಾಗಿದ್ದರೆ ಸಿಟಿಯವರಾಗಿದ್ದರೆ ಎಷ್ಟು ತೊಗೋತೀರಾ, ಹಳ್ಳಿಯವರಾಗಿದ್ದರೆ ನೀವು ಎಷ್ಟು ತೊಗೋತೀರಾ ಅನ್ನೋದನ್ನು ನನಗೆ ತಿಳಿಸಿ. ನಾನು ಒಂದು ಈ ಒಂದು ಡಿಸೈನ್ಗೆ ನಾನು ನಮ್ಮ ಹಳ್ಳಿಯಲ್ಲಿ ಎರಡು ನೂರ ಐವತ್ತು ರೂಪಾಯಿಯನ್ನು ತೊಗೋತಾ ಇದ್ದೀನಿ ಈ ಒಂದು ಬ್ಲೌಸಿಗೆ. ಈ ಥರ ಒಂದು ಡೋರಿನೂ ಕೂಡ ಕೊಟ್ಟಿದ್ದೀನಿ. ಹಾಗೆ ನೋಡಿ, ಇದು ಕೂಡ ಒಂದು ಪ್ಲೇನ್ ಬ್ಲೌಸಲ್ಲಿ ಮಾಡುವಂಥ ಒಂದು ಡಿಸೈನ್ ಅಂತ ನಾನು ಹೇಳ್ಬೋದು. ತುಂಬ ಅಂದರೆ ತುಂಬ ಸುಂದರವಾಗಿ ಕಾಣುತ್ತೆ ಇದು ಕೂಡ ವೇರ್ ಮಾಡಿದಾಗ. ಇದು ಥ್ರೆಡ್ ವರ್ಕ್ ಬ್ಲೌಸು ನೋಡಿ, ಈ ಥರ ಒಂದು ಥ್ರೆಡನ್ನು ಹಾಕಿಬಿಟ್ಟು ಡಿಸೈನ್ ಮಾಡಿರುವಂಥದ್ದು. ಈ ಥರ ಒಂದು ಡಿಸೈನ್ ನಿಮಗೆ ನೀವು ಕೂಡ ನಿಮ್ಮ ಹಳ್ಳಿಯಲ್ಲಿ ಇದಕ್ಕೆ ಎಷ್ಟು ಚಾರ್ಜ್ ಮಾಡ್ತೀರಾ, ಎಷ್ಟು ತೊಗೋತೀರಾ ಅನ್ನೋದನ್ನು ಖಂಡಿತವಾಗ್ಲೂ ನನಗೆ ತಿಳಿಸಿ. ಇದು ಕೂಡ ಎಷ್ಟು ನೀಟಾಗಿ ಪರ್ಫೆಕ್ಟಾಗಿ ಬಂದಿದೆ ಅಂತ ನೋಡಿ. ನೋಡಿ, ಇದು ಆಲ್ರೆಡಿ ಬ್ಲೌಸಲ್ಲಿ ವರ್ಕ್ ಬಂದಿತ್ತು, ಬಟ್ ನಾನು ಈ ಒಂದು ಬ್ಲೌಸ್ಗೆ ಯಾವುದೇ ವರ್ಕ್ ಆಗಲಿ ಡಿಸೈನ್ ಆಗಲಿ ನಾನು ಮಾಡಿಲ್ಲ. ಇದು ಆಲ್ರೆಡಿ ವರ್ಕ್ ಬ್ಲೌಸಲ್ಲೇ ಬಂದಿರುವಂಥ ಸ್ಲೀವಲ್ಲಿ ಆ್ಯಂಡ್ ನೆಕ್ಕಲ್ಲಿ ಕೂಡ ಇದು ವರ್ಕ್ ಬಂದಿತ್ತು. ಈ ಥರ ಒಂದು ನೋಡಿ ಎಷ್ಟು ಚೆನ್ನಾಗಿ ಇದೆ ಅಂತ. ಈ ಥರ ಒಂದು ವರ್ಕ್ ಬ್ಲೌಸ್ ಫ್ರಂಟಲ್ಲೂ ಕೂಡ ವರ್ಕ್ ಬಂದಿತ್ತು. ಈ ಫ್ರಂಟಲ್ಲಿ ನೋಡಿ ಇದು ಸ್ವಲ್ಪ ತೆಳ್ಳಗಿರೋದಿದ್ದು ತರ್ಟಿ ಟು ತರ್ಟಿ ಫೋರ್ ಸೈಜ್ನವ್ರದ್ದು ಫುಲ್ ಬ್ರಾಡಾಗಿ ನೆಕ್ ತೆಗ್ದಿಲ್ಲ, ಅದಕ್ಕೆ ಹೀಗಾಗಿ ಸೈಡಲ್ಲಿ ಬಂದಿದೆ ಇದು ನೆಕ್ ಡಿಸೈನು. ಇದು ಕೂಡ ವೇರ್ ಮಾಡಿದಾಗ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಈ ಒಂದು ಇದಕ್ಕೆ ಲೈನಿಂಗ್ ನಾನೇ ಹಾಕಿಬಿಟ್ಟು ಸ್ಟಿಚಿಂಗ್ ಮಾಡಿರುವಂಥದ್ದು. ಲೈನಿಂಗ್ ಹಾಕಿಬಿಟ್ಟು ಎಷ್ಟೊಂದು ದುಡ್ಡನ್ನು ತೊಗೋತೀನಿ, ಲೈನಿಂಗ್ ಹಾಕದೆ ಇದಕ್ಕೆ ಎಷ್ಟು ದುಡ್ಡನ್ನು ತೊಗೋತೀನಿ ಅನ್ನೋದನ್ನು ಖಂಡಿತವಾಗ್ಲೂ ಇವಾಗ ಹೇಳ್ತೀನಿ ನಿಮಗೆ. ನೋಡಿ, ಈ ಒಂದು ಬ್ಲೌಸ್ ಕೂಡ ತುಂಬ ಅಂದರೆ ತುಂಬ ಟ್ರೆಂಡಿಂಗ್ ಆ್ಯಂಡ್ ಚೆನ್ನಾಗಿರುವಂಥ ಒಂದು, ವೇರ್ ಮಾಡಿದಾಗ ಅಷ್ಟೇ ಚೆನ್ನಾಗಿರುವಂಥ ಒಂದು ಬ್ಲೌಸ್ ಡಿಸೈನ್ ಅಂತಲೇ ಹೇಳ್ಬೋದು. ಈ ಥರ ಒಂದು ಡೋರಿಗಳನ್ನು ಮಾಡಿದ್ದೀನಿ ನೋಡಿ ಇದಕ್ಕೆ. ಹಾಗೆ ನೋಡಿ, ಇದು ಬಾರ್ಡ್ರಲ್ಲಿ ಎರಡು ಕಡೆ ಬಾರ್ಡ್ರ್ ಬಂದಿರೋದ್ರಿಂದ ಈ ಥರ ಒಂದು ಬಾರ್ಡ್ರನ್ನು ಪ್ಯಾಚ್ ವರ್ಕ್ ಮಾಡಿಬಿಟ್ಟು ನೋಡಿ, ಈ ಥರ ಒಂದು ಸೀರೆ ಈ ಥರ ಒಂದು ಸ್ಲೀವಲ್ಲಿ ಇರೋದ್ರಿಂದ ಈ ಥರ ಒಂದು ಔಟ್ಲೈನ್ ಸ್ಲೀವ್ ಪೈಪಿಂಗನ್ನು ಕೊಟ್ಟಿದ್ದೀನಿ. ಸ್ಲೀವ್ನ ಈ ಥರ ಒಂದು ಪಫ್ ಸ್ಲೀವ್ ಆಗಿ ಸ್ಟಿಚಿಂಗ್ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಬಾರ್ಡ್ರಲ್ಲಿ ನೋಡಿ ಈ ಥರ ಒಂದು ಎರಡು ಕಡೆ ನಾನು ಗೋಲ್ಡನ್ ಕಲರ್ ಲೇಸನ್ನು ಕೊಟ್ಟಿದ್ದೀನಿ ಮತ್ತು ಒಂದು ಮಧ್ಯೆ ಸ್ಟೋನನ್ನು ಕೊಟ್ಟಿದ್ದೀನಿ. ಬ್ಯಾಕಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಇದು ಕೂಡ ವೇರ್ ಮಾಡಿದಾಗ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ತುಂಬ ಟ್ರೆಂಡಿಂಗಲ್ಲಿರುವಂಥ ಒಂದು ಬ್ಲೌಸ್ ಡಿಸೈನ್ಸ್ ಅಂತ ನಾ ಹೇಳ್ಬೋದು ನೋಡಿ. ಹಾಗೆ ಒಂದು ಪ್ಲೇನ್ ಬ್ಲೌಸನ್ನು ಸ್ಟಿಚಿಂಗ್ ಮಾಡಿದ್ದೆ. ಎರಡು ದಿನದಲ್ಲಿ ನಾನು ಸ್ಟಿಚಿಂಗ್ ಮಾಡಿರುವಂಥ ಒಂದು ಬ್ಲೌಸ್ಗಳು ಇವು. ಇದರಲ್ಲಿ ಒಂದು ಪ್ಲೇನ್ ಬ್ಲೌಸನ್ನು ಕೂಡ ಸ್ಟಿಚಿಂಗ್ ಮಾಡಿದ್ದೆ. ಇದು ಚೌಕ್ ನೆಕ್ಕಲ್ಲಿ ನಾನು ಸ್ಟಿಚಿಂಗ್ ಮಾಡಿರುವಂಥದ್ದು ನೋಡಿ. ಇದು ಕೂಡ ಎಷ್ಟು ಚೆನ್ನಾಗಿ ನೀಟಾಗಿ ಬಂದಿದೆ ಅಂತ. ಇದು ಕೂಡ ವೇರ್ ಮಾಡಿದಾಗ ಕೂಡ ಅಷ್ಟೇ ಚೆನ್ನಾಗಿ ಕಾಣುತ್ತೆ ಅಂತ ನಾ ಹೇಳ್ಬೋದು. ಮುಂದ್ಗಡೆ ಏನು ಕೊಟ್ಟಿಲ್ಲ, ರೌಂಡ್ ನೆಕ್ಕನ್ನು ಮಾತ್ರ ಮಾಡಿರುವಂಥದ್ದು, ಯಾವುದೇ ಡಿಸೈನನ್ನು ಮಾಡಿಲ್ಲ ಈ ಬ್ಲೌಸ್ಗೆ ನೋಡಿ. ಇದು ಇದು ಕೂಡ ತುಂಬ ಅಂದರೆ ತುಂಬ ಟ್ರೆಂಡಿಂಗಲ್ಲಿರುವಂಥ ಒಂದು ಬ್ಲೌಸ್ ಬ್ಯಾಕ್ ನೆಕ್ ಡಿಸೈನ್ ನೋಡಿ. ಇದು ಫ್ರಂಟಲ್ಲಿ ನಾರ್ಮಲ್ ನೆಕ್ ಇರುವಂಥದ್ದು, ಬ್ಯಾಕಲ್ಲಿ ಬೋಟ್ ನೆಕ್ ಇರುವಂಥದ್ದು. ಇದು ನೋಡಲಿಕ್ಕೆ ತುಂಬ ಸಿಂಪಲ್ಲಾಗಿ ಕಾಣಿಸುತ್ತೆ, ಬಟ್ ಆದರೆ ವೇರ್ ಮಾಡಿದಾಗ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದನ್ನು ಕೂಡ ನಿಮ್ಮ ಹಳ್ಳಿಯಲ್ಲಿ ನೀವು ಈ ಒಂದು ಡಿಸೈನ್ಗೆ ಫ್ರಂಟಲ್ಲಿ ನಾರ್ಮಲ್, ಬ್ಯಾಕಲ್ಲಿ ಬೋಟ್ ನೆಕ್ ಡಿಸೈನ್ಗೆ ಎಷ್ಟು ದುಡ್ಡನ್ನು ತಗೋತೀರಾ ಅನ್ನೋದು ಕೂಡ ನನಗೆ ಹೇಳಿ ನೋಡಿ. ಸ್ಲೀವಲ್ಲಿ ಈ ಥರ ಒಂದು ಎಲ್ಬೋ ಸ್ಲೀವ್, ಪಫ್ ಸ್ಲೀವ್, ಈ ಥರ ಶೋಲ್ಡರಲ್ಲಿ ಈ ಥರ ಒಂದು ಸ್ಲೀವನ್ನು ಕೊಟ್ಟಿರುವಂಥದ್ದು. ಇದು ಕೂಡ ಇದು ಕೂಡ ವೇರ್ ಮಾಡಿದಾಗ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾ ಒಂದು ಈ ಒಂದು ನಾನು ಸ್ಲೀವ್ ಈ ಒಂದು front normal back boat neck ಇರುವಂಥ ಒಂದು ಡಿಸೈನ್ಗೆ ಎಷ್ಟು ದುಡ್ಡು ದುಡ್ಡನ್ನು ತಗೋತೀನಿ ಅನ್ನೋದನ್ನು ಇವಾಗ ಹೇಳ್ತೀನಿ ನೋಡಿ. ಈ ಒಂದು ಬ್ಲೌಸ್ಗೆ ನಾನು ಟೂ ಹಂಡ್ರೆಡ್ ಫಿಫ್ಟಿಯನ್ನು ಚಾರ್ಜಸನ್ನು ಮಾಡ್ತೀನಿ. ಹಾಗೆ ನಿಮ್ಮೂರಲ್ಲಿ ನೀವು ಕೂಡ ಈ ಥರ ಒಂದು ಡಿಸೈನ್ಗೆ ಎಷ್ಟು ಅಮೌಂಟನ್ನು ಚಾರ್ಜ್ ಮಾಡ್ತೀರಾ ಅನ್ನೋದನ್ನು ಕೂಡ ನನಗೆ ಹೇಳಿ ಕಮೆಂಟ್ ಬಾಕ್ಸ್ ಬಾಕ್ಸಲ್ಲಿ ತಿಳಿಸಿ. ಯಾವ ಡಿಸೈನ್ ಇಷ್ಟ ಆಯಿತು ಅನ್ನೋದು ಕೂಡ ನನಗೆ ತಿಳಿಸಿ. ಹಾಗೆ ಇವಾಗ ನಾನು ಒಂದು ಫ್ರಾಕನ್ನು ಡಿಸೈನ್ ಮಾಡಿದ್ದೆ. ನಮ್ಮ ಒಂದು ಸೀರೆಯಲ್ಲಿ ಫ್ರಾಕ್ ಸ್ಟಿಚಿಂಗ್ ಮಾಡಿಕೊಡಿ ಅಂತ ಹೇಳಿದರು ನೋಡಿ. ಈ ಒಂದು ಸಿಲ್ಕ್ ಸ್ಯಾರಿದು ಒಂದು ಫ್ರಾಕನ್ನು ಸ್ಟಿಚಿಂಗ್ ಮಾಡಿದ್ದೀನಿ. ಇದು ಒಂದು ಹನ್ನೆರಡು ಹದಿಮೂರು ವರ್ಷದ ಮಕ್ಕಳ ಒಂದು ಫ್ರಾಕ್ ಇದು. ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಥರ ಒಂದು ಫ್ರಾಕ್ ತುಂಬ ಅಂದರೆ ತುಂಬ ಟ್ರೆಂಡಿಂಗು ಮತ್ತು ಮಕ್ಕಳಿಗೆ ಕೂಡ ಅಷ್ಟೇ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಪಾರ್ಟಿ ಫಂಕ್ಷನ್ಗಳಿಗೆಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಮಕ್ಕಳಿಗೆ. ನಾವು ಕೂಡ ಈ ಸೀರೆಯಲ್ಲಿ ಹೊಲಿದಿರುವಂಥದ್ದು. ಈ ಸೀರೆ ನಮಗೆ ಉಟ್ಟು ಬೇಜಾರಾದಾಗ ಮಕ್ಕಳಿಗೆ ಈ ಥರ ಒಂದು ಫ್ರಾಕನ್ನು ಹೊಲಿಸ್ಬೋದು ನೋಡಿ. ಎಷ್ಟು ಚೆನ್ನಾಗಿ ಆಗಿದೆ ಅಂತ, ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದೀನಿ ನೋಡಿ. ಸಿಂಪಲ್ಲಾಗಿ ಆದರೂ ಸುಂದರವಾಗಿ ವೇರ್ ಮಾಡಿದಾಗ ತುಂಬ ಒಳ್ಳೆ ಲುಕ್ ಕೊಡುತ್ತೆ ಇದು. ಈ ಥರ ಒಂದು ಬಟನ್ಸನ್ನು, ಬಾಲ್ಸನ್ನು, ಗುಂಡುಗಳನ್ನು ಈ ಥರ ಮಾಡಿಬಿಟ್ಟು ಈ ಥರ ಕೊಟ್ಟಿದ್ದೀನಿ. ಬಾರ್ಡ್ರನ್ನು ಈ ಥರ ಕೊಟ್ಬಿಟ್ಟು ಈ ಥರ ಕೊಟ್ಟು ಈ ಥರ ಒಂದು ಲೇಸನ್ನು ಕೊಟ್ಟಿದ್ದೀನಿ. ಇದಕ್ಕೂ ಕೂಡ ಅಪ್ ಸ್ಲೀವನ್ನು ಇಟ್ಟಿದ್ದೀನಿ.
ಇದು ಸೀರೆಯ ಫ್ರಾಕು ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಈ ಒಂದು ಫ್ರಾಕಿಗೆ ನಾನು ಈ ನಮ್ಮ ಹಳ್ಳಿಯಲ್ಲಿ ಎರಡು ನೂರು ರೂಪಾಯಿನ ನಾನು ಈ ಫ್ರಾಕಿಗೆ ತೊಗೊಂಡಿದ್ದೀನಿ. ಇಲ್ಲಾಂದರೆ ಸಿಟಿ ಕಡೆ ಎಲ್ಲ ನಾವು ಫೋರ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ಎಲ್ಲ ತೊಗೋತಾರೆ. ಬಟ್ ನಮ್ಮ ಹಳ್ಳಿ ಕಡೆ ಮಾತ್ರ ನಾನು ಟೂ ಹಂಡ್ರೆಡನ್ನು ತೊಗೊಂಡಿದ್ದೀನಿ. ನೋಡಿ, ಈ ಒಂದು ನಾರ್ಮಲ್ ಬ್ಲೌಸಿಗೆ ನಾನು ಸೆವೆಂಟಿ ರೂಪಾಯಿ ತೊಗೋತಾ ಇದ್ದೀನಿ. ಎಪ್ಪತ್ತು ರೂಪಾಯಿಯನ್ನು ನಮ್ಮ ಹಳ್ಳಿ ಕಡೆ ಈ ಒಂದು ಬ್ಲೌಸ್ಗೆ ತೊಗೋತೀನಿ. ಹಾಗೆ ಈ ಒಂದು ಪ್ಯಾಚ್ ವರ್ಕ್ ಬ್ಲೌಸ್ ಡಿಸೈನ್ಗೆ ನಾನು ನಮ್ಮ ಈ ಹಳ್ಳಿ ಕಡೆಯಲ್ಲಿ ನಾನು ಏಳ್ನೂರ ಐವತ್ತು ರೂಪಾಯಿಯನ್ನು ತೊಗೋತಾ ಇದ್ದೀನಿ, ತೊಗೊಂಡಿದ್ದೀನಿ, ತೊಗೋತೀನಿ ಯಾವಾಗಲೂ. ನಿಮ್ಮ ಹಳ್ಳಿಯಲ್ಲಿ ನೀವು ಕೂಡ ಈ ಥರ ಒಂದು ಪ್ಯಾಚ್ ವರ್ಕ್ ಡಿಸೈನ್ ಬ್ಲೌಸನ್ನು ಮಾಡೋದ ಮಾಡೋದಾದರೆ ಈ ಥರ ಒಂದು ಸ್ಲೀವ್ ಡಿಸೈನ್ಗಾಗಲಿ ಎಷ್ಟು ದುಡ್ಡನ್ನು ಚಾರ್ಜ್ ಮಾಡ್ತೀರಾ ಅನ್ನೋದನ್ನು ನನಗೆ ತಿಳಿಸಿ. ನೋಡಿ, ಇದು ವರ್ಕ್ ಬಂದಿರುವಂಥದ್ದು ಆಲ್ರೆಡಿ. ಈ ಥರ ಒಂದು ನಾವೀಗ ಲೈನಿಂಗನ್ನು ನಾವೇ ಕೊಟ್ಬಿಟ್ರೆ ಒನ್ ಫಿಫ್ಟಿಯನ್ನು ಚಾರ್ಜಸನ್ನು ಮಾಡ್ತೀನಿ. ಲೈನಿಂಗ್ ಇಲ್ಲದೆ ಹಾಗೆ ಸ್ಟಿಚಿಂಗ್ ಮಾಡೋದಾದರೆ ಒನ್ ಟ್ವೆಂಟಿಗೆ ನಾನು ಈ ಥರ ಒಂದು ಬ್ಲೌಸಸನ್ನು ಸ್ಟಿಚಿಂಗ್ ಮಾಡ್ತೀನಿ. ನೋಡಿ, ಈ ಥರ ಒಂದು ಥ್ರೆಡ್ ವರ್ಕ್ ಬ್ಲೌಸಿಗೆ ನಾನು ಎಷ್ಟು ಚಾರ್ಜಸನ್ನು ಮಾಡ್ತೀನಿ ಅಂತಂದರೆ, ನಾನು ಈ ಥರ ಒಂದು ಸಿಂಪಲ್ಲಾಗಿ ಒಂದೇ ಲೈನ್ ಇರೋದ್ರಿಂದ ಒನ್ ಟ್ವೆಂಟಿ ಚಾರ್ಜ್ ಮಾಡ್ತೀನಿ. ಇದೇ ಡಬಲ್ ಲೈನಲ್ಲಿ ಬಂದರೆ ಒನ್ ಫಿಫ್ಟಿಯನ್ನು ಚಾರ್ಜ್ ಮಾಡ್ತೀನಿ. ಇದನ್ನೇ ನಾವು ಮತ್ತು ಡಬಲ್ ಲೈನಲ್ಲಿ ಕೆಲವೊಂದು ಬೀಡ್ಸ್ಗಳನ್ನು ಹಾಕ್ತೀವಿ. ಬಟ್ ಆ ಬೀಡ್ಸ್ಗಳನ್ನು ಹಾಕಿ ಸ್ಟಿಚಿಂಗ್ ಮಾಡಿದರೆ ಟೂ ಹಂಡ್ರೆಡನ್ನು ಚಾರ್ಜ್ ಮಾಡ್ತೀನಿ. ನೋಡಿ ನೋಡಿ ಈ ಒಂದು ಪ್ಯಾಚ್ ವರ್ಕ್ ಬ್ಲೌಸ್ ಡಿಸೈನ್ಗೆ ನಾನು ಏಳ್ನೂರ ಐವತ್ತು ರೂಪಾಯಿಯನ್ನು ಚಾರ್ಜ್ ಮಾಡ್ತೀನಿ. ಹಾಗೆ ನಿಮ್ಮ ಊರಲ್ಲಿ ಕೂಡ ನೀವು ಎಷ್ಟು ಚಾರ್ಜ್ ಮಾಡ್ತೀರ ಅನ್ನೋದು ನನಗೆ ತಿಳಿಸಿ. ನೋಡಿ, ಹಾಗೆ ನಿಮಗೆ ಯಾವ ಡಿಸೈನ್ ಇಷ್ಟ ಆಯಿತು ನಾನು ತೋರಿಸಿರೋದ್ರಲ್ಲಿ ಅನ್ನೋದು ಕೂಡ ತೋರಿಸಿ. ನೋಡಿ, ಈ ಒಂದು ಡಿಸೈನ್ಗೆ ಸಿಂಪಲ್ಲಾಗಿ ಇರುವಂಥ ಒಂದು ಈ ಡಿಸೈನ್ಗೆ ನಾನು ನೂರು ರೂಪಾಯಿ ಚಾರ್ಜ್ ಮಾಡ್ತೀನಿ, ಹಂಡ್ರೆಡ್ ರೂಪಾಯಿಯನ್ನು ಚಾರ್ಜ್ ಮಾಡ್ತೀನಿ. ನೀವು ಕೂಡ ಎಷ್ಟು ಚಾರ್ಜ್ ಮಾಡ್ತೀರಾ ಅನ್ನೋದು ನನಗೆ ತಿಳಿಸಿ. ನೋಡಿ, ಈ ಥರ ಒಂದು ಈ ಥರ ಒಂದು ಡಿಸೈನ್ಗೆಲ್ಲ ಸಿಟಿ ಸಿಟಿಯಲ್ಲಾದರೂ ಒಂದು ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ಆದರೂ ಮಾಡ್ತಾರೆ. ಯಾಕೆಂದರೆ ಅವ್ರ ಕಡೆ ಬಟ್ಟೆಯನ್ನು ಹಾಕಿಬಿಟ್ಟು ಈ ಥರ ಒಂದು ಡಿಸೈನ್ನ ಮಗ್ಗೆಯನ್ನು ಮಾಡೋದಾದರೆ ತುಂಬ ಜಾಸ್ತಿ ಕೇಳ್ತಾರೆ. ಬಟ್ ನಾ ಒಂದು ಈ ಒಂದು ಡಿಸೈನ್ಗೆ ಏಳ್ನೂರು ರೂಪಾಯಿಯನ್ನು ತೊಗೋತಾ ಇದ್ದೀನಿ. ನೋಡಿ, ಈ ಒಂದು ವೈಟ್ ಬ್ಲೌಸ್ ಡಿಸೈನ್ಗೆ ನಾನು ಎಷ್ಟು ತೊಗೋತಾ ಇದ್ದೀನಿ ಅನ್ನೋದನ್ನು ಹೇಳ್ತೀನಿ. ಈ ಒಂದು ಡಿಸೈನ್ಗೆ ಕೂಡ ನಾನು ನೂರು ರೂಪಾಯಿಯನ್ನು ತೊಗೋತಾ ಇದ್ದೀನಿ. ನೋಡಿ ಹೇಗಾಗಿದೆ ಅಂತ ಡಿಸೈನು ತುಂಬ ಅಂದರೆ ತುಂಬ ಚೆನ್ನಾಗಿ ಡಿಫ್ರೆಂಟ್ ಆಗಿರುವಂಥ ಒಂದು ಡಿಸೈನು. ನಾನು ತೋರಿಸಿರುವಂಥ ನಿಮಗೆ ಡಿಸೈನ್ಸಲ್ಲಿ ನಾನು ಹೇಳಿರುವಂಥ ರೇಟು ನಿಮಗೆ ಇಷ್ಟ ಆಗಿದರೆ.